ನಿರೀಕ್ಷೆ ಮಾಡ್ಬೋದು ಸರ್ ಪ್ರತಿ ಅಕಾಡೆಮಿಕ್ ಇಯರ್
ಸ್ಟಾರ್ಟಿಂಗ್ನಲ್ಲಿ ಅವು ಅವ್ರು ಹೇಳೋ ಪ್ರಕಾರ ಸ್ಟಾರ್ಟಿಂಗ್ನಲ್ಲಿ ನಮ್ಗೆ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗ್ಬೋದು. ವರ್ಷಕ್ಕೆ ಎರಡು ಲಕ್ಷ, ಎರಡು ಮೂ ವರ್ಷ ವರ್ಷ ಒಂದು ಎರಡು ಲಕ್ಷ ಮೂರು ಲಕ್ಷ ಜಂಪ್ ಆಗ್ತದೆ.
ವರ್ಷಕ್ಕೆ ಎರಡು ಲಕ್ಷ
ಒಂದು ಹತ್ತು ವರ್ಷ ಅನ್ನೋದ್ರಾಗನೇ ಅವ್ರ ಪ್ರಕಾರ ಇಪ್ಪತ್ತು ಲಕ್ಷ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದರೆ ಒಂದು ಗಿಡ ಎವರೇಜ್ ಐವತ್ತು ಕಾಯಿ ಹಿಡಿದ್ರು ಕೂಡ ಒಂದು ಕಾಯಿ ನಮಗೆ ಏನಪ್ಪ ಅಂದ್ರೆ ಮಿನಿಮಮ್ ಕಡಿಮೆ ಅಂದರೆ ಐದೇ ಕೆ ಜಿ ಹಿಡಿದ್ರು ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಕೆ ಜಿ ಇಂಟು ಮೂವತ್ತು ರೂಪಾಯಿ ಅಂದರೆ ಎಷ್ಟಾಗುತ್ತೆ? ಏಳುವರೆ ಸಾವಿರ ಆಗುತ್ತೆ. ಏಳು ಏಳು ಏಳುವರೆ ಸಾವಿರ ಆಗುತ್ತೆ. ಅಂದರೆ ಏಳುವರೆ ಸಾವಿರಕ್ಕೆ ಎಷ್ಟಾಗುತ್ತೆ? ಏಳುವರೆ ಲಕ್ಷ ಆಗುತ್ತೆ. ಏಳುವರೆ ಲಕ್ಷ ಆಗುತ್ತೆ ಐವತ್ತು ಕಾಯಿಗೆ.
ಐವತ್ತು
ಆದರೆ ನೂರರಿಂದ ನೂರ ಐವತ್ತು ಕಾಯಿ ಬಿಡುತ್ತೆ ಅದು ಒಂದು ವರ್ಷಕ್ಕೆ.
ಅಂದ್ರೆ ಸರ್ ಸುಮಾರು ಡಬಲ್ ಆಗ್ಬಿಡುತ್ತೆ, ಹದಿನಾಲ್ಕು ಲಕ್ಷ ಆದಾಯ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್? ಮೇಡಮ್
ಕೆ ಶಿವರಾಮ್ ಗಬ್ಬೂರ್ ಅಂತೇಳಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ. ಈ ಹಲಸಿನ ಬಗ್ಗೆ ನಾನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಈ ಹಲಸಿನ ಬಗ್ಗೆ ನಾನು ಕೆಲವು ಕಡೆ ಸ್ಟಡಿ ಮಾಡಿ ಏನಾದರೂ ಒಂದು ಬೈಬ್ಯಾಕ್ ಮಾಡ್ಬೇಕಂತೇಳಿ ಒಂದು ತೀರ್ಮಾನ ಮಾಡಿದೆ.
ಹ್ಞೂ ಸರ್.
ನನಗೆ ಆಲ್ರೆಡಿ ಈಗ ನಾನು ಪಪ್ಪಾಯಿ, ಬಾಳೆ, ಮ್ಯಾಂಗೋ ಎಲ್ಲ ಬೆಳೀತಾ ಇದ್ದೆ.
ಹ್ಞೂ
ಬಟ್ ನನಗೆ ಬೈಬ್ಯಾಕ್ ಅನ್ನೋದು ಒಂದು ಬೆಳೆ ನನಗೆ ಎಲ್ಲಿ ಇದು ಆಗಲಿಲ್ಲ.
ಹ್ಞೂ
ಈ ಬೈಬ್ಯಾಕ್ ಅನ್ನೋದು ಈ ಕೇರಳ ಕಂಪ್ನಿ ಈಗೇನು ಇದು ತಾಯಿ ಹೈಬ್ರಿಡ್ ಫ್ಲೋರೋಜಾ ಕಂಪ್ನಿ ಅಂತಂದೇಳಿ ಏನೊಂದು ಹೊಸ ಕಂಪ್ನಿ ಬಂದಿದೆ.
ಹ್ಞೂ
ನಿಜವಾಗ್ಲೂ ಈ ಒಂದು ಕಂಪನಿ ನನಗೆ ಗ್ಯಾರಂಟಿ ಅನ್ನಿಸ್ತು. ಯಾಕಂದರೆ ನಾನು ಕೇರಳಕ್ಕೆ ಹೋಗಿದ್ದೆ. ಕೇರಳದಲ್ಲಿ ಇವ್ರದ್ದು ಕಂಪ್ನಿ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬಂದು ನಾನೀಗ ಆಲ್ರೆಡಿ ಹದಿನೈದು ತಿಂಗಳದ ಬೆಳೆಯನ್ನು ಹಾಕಿದ್ದೀನಿ. ಇಲ್ಲೇ ಗಬ್ಬೂರು ಕೊಪ್ಪಳ ಹದಿನೈದು ತಿಂಗಳದ ಬೆಳೆ ಇದೆ ನನ್ನ ತೋಟದಲ್ಲಿ.
ಹ್ಞೂ ಸರ್, ಹದಿನೈದು ತಿಂಗಳು ಸರ್. ಹ್ಞೂ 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 ಹ್ಞೂ
ಫಸ್ಟ್ ಉತ್ತರ ಕರ್ನಾಟಕದಲ್ಲೇ ಪ್ರಥಮ ಈ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ ಅಂದರೆ ನಂದೇ ಫಸ್ಟು ಈ ಒಂದು ಕೊಪ್ಪಳ.
ಇದು ಫ್ಲೋರ್.
ಹಾಂ, ಈ ಫ್ಲೋರೋಜಾ ಕಂಪ್ನಿಯಿಂದ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದು ನಂದೇ ಫಸ್ಟು.
ಹ್ಞೂ
ನಾನೊಂದು ಏನಾದರೂ ಒಂದು ಮಾಡಬೇಕು, ಮುಂದೆ ಬರಬೇಕು, ಏನಾದರೂ ಒಂದು ಜವಾಬ್ದಾರಿ ರಿಸ್ಕ್ ತೊಗೊಂಡಾಗ ಮಾತ್ರ ನಾವು ಮುಂದೆ ಬರೋಕ್ಕೆ ಸಾಧ್ಯ ಅಂತ ತಿಳ್ಕೊಂಡೆ ನಾನು ಈ ಬೈಬ್ಯಾಕಿಗೆ ಕೈ ಹಾಕಿದೆ. ಇದು ಫಸ್ಟ್ ಇಲ್ಲಿ ಫ್ಯಾಕ್ಟ್ರಿ ಮಾಡ್ತಾರ, ಇಲ್ಲಿ ಲ್ಯಾಂಡ್ ಹಿಡಿತಾರ, ಇಲ್ಲಿ ಕಂಪ್ನಿ ಆಗುತ್ತೆ ಅನ್ನೋದು ನಾನು ಯಾವುದು ಕನಸು ಕಾಣಲಿಲ್ಲ. ನನಗೆ ಒಂದು I buyback agreement ಮಾಡ್ಕೊಂಡು ನಂದು ಏನಪ್ಪ ಒಂದು ವ್ಯವಹಾರ ಆಗಬೇಕು, ಒಂದು ಒಳ್ಳೆಯ ಲಾಭದಾಯಕ ಕ ಕೃಷಿ ಮಾಡ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಹಾಗಾಗಿ ನಾನು ಯಾವಾಗ ಬೆಳೆ ಬೆಳೆದೆ, ಬೆಳೆ ಬೆಳೆದ ತಕ್ಷಣವೇ ಅವಾಗ ಅವ್ರು ಬಂದರು, ಕಂಪ್ನಿಯವರು ಬಂದರು, ನಮ್ಮನ್ನೆಲ್ಲ ನೋಡಿದರು, ನಮ್ಮ ಸಪೋರ್ಟ್ ತೊಗೊಂಡ್ರು. ನಮ್ಮ ತೋಟಗಾರಿಕೆ ಇಲಾಖೆ ಡಿ ಡಿ ಅವರು ಹತ್ರ ಕರ್ಕೊಂಡು ಬಂದೆ. ಅವರು ಸಹ ನಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡ್ರು. ತಿಳ್ಕೊಂಡ್ಮೇಲೆ ಅವರು ಸಹ ಅದಕ್ಕೆ ಸಪೋರ್ಟ್ ಮಾಡಿದರು. ಹಿಂಗಾಗಿ ಏನಾಯ್ತು ಅಂತಂದರೆ ಇಲ್ಲಿ ರೈತರಿಗೆ ನಾನು ಇಲ್ಲಿ ಎಫ್ ಯು ಅಧ್ಯಕ್ಷ ಇದ್ದೀನಿ, ಆಮೇಲೆ ರೈತ ಕರ್ನಾಟಕ ರಾಜ್ಯ ರೈತ ಉತ್ಪಾದಕರ ಸಹಕಾರ ಸಂಘ ಮಂಡಳಿಯ ರಾಜ್ಯ ಮಂಡಳಿಗೆ ನಿರ್ದೇಶಕನಾಗಿಯೂ ಮೂರು ಜಿಲ್ಲೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ ಮೂರು ಜಿಲ್ಲೆಗೂ ನಾನು ಡೈರೆಕ್ಟರಾಗಿ ಆಯ್ಕೆ ಆಗಿದ ಮೇಲೆ ನಾನು ಈ ಒಂದು ಈ ಬೈಬ್ಯಾಕ್ ಏನು ಒಂದು ಹಲಸಿನ ಬಗ್ಗೆ ಐತಿ, ಅದನ್ನು ಸಂಪೂರ್ಣವಾಗಿ ರೈತರಿಗೆ ಪರಿಪೂರ್ಣವಾಗಿ ಅರ್ಥ ಆಗುವಂತೆ ನಾನು ಎಲ್ಲರಿಗೂ ಮನವರಿಕೆ ಮಾಡ್ತಾ ಇದ್ದೀನಿ. ಯಾಕಂದರೆ ರೈತರು ಸಣ್ಣ ಸಣ್ಣ ಈ ಏನು ಬೆಳೆ ಬೆಳೀತಾರೆ, ಅದರಿಂದ ಮಾರ್ಕೆಟ್ ಏನು ಲಾಸ್ ಆಗ್ತಾಯಿದೆ, ಆ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಜನಗಳಿಗೆ. ಹಾಗಾಗಿ ನಾನು ಇಂಥ ಬೈಬ್ಯಾಕ್ ಅನ್ನೋದಾದರೆ ಫಿಕ್ಸ್ ಒಂದು ಡಿಪಾಸಿಟ್ ಇದ್ದಂಗೆ ನಾವು ಬೆಳಿತಕ್ಕಂಥದ್ದು ಏನು ನಾವು ಬೆಳೆ ಬೆಳಿತೀವಿ ಅದು ಗ್ಯಾರಂಟಿ ಮೇಲೆ ಅವ್ರದ್ದೇ ಟ್ರಾನ್ಸ್ಪೋರ್ಟ್ ಇರ್ತದೆ, ಎಲ್ಲ ಅವ್ರದ್ದೇ ಒಂದು ಇದು ಇರ್ತತೆ. ನಮ್ಮದು ಬೆಳೆಯೋದಷ್ಟೇ ನಮ್ಮ ಕೆಲಸ. ಬೆಳೆದ ತಕ್ಷಣವೇ ಅವರು ನಮ್ಮದು ಎರಡು ವರ್ಷದಲ್ಲಿ ಬೆಳೆ ಬರ್ತಾ ಬೆಳೆ ಬೆಳೆ ಬಂದ ಮೇಲೆ ಅವರೇ ಒಂದು ಕಟಿಂಗ್ ಮಾಡಿಸ್ಕೊಂಡು ತಗೊಂಡು ಹೋಗೋ ಜವಾಬ್ದಾರಿ ಅವ್ರದ್ದೇ ಇರ್ತೈತೆ. ನಮಗೆ ಅಗ್ರಿಮೆಂಟ್ ಬಾಂಡ್ನಲ್ಲಿ ಮಾಡಿಕೊಟ್ಟಿದ್ದಾರೆ, ಆ ಪ್ರಕಾರ ನಾವು ಇದು ಮಾಡಿದ್ವಿ. ಈಗ ಆಲ್ರೆಡಿ ನಂದು ಹದಿನೈದು ತಿಂಗಳು ಬೆಳೆ ಇದೆ, ಇನ್ನು ಹದಿನೈದು ತಿಂಗಳಲ್ಲಿ ನಂದು ಬೆಳೆ ಬರ್ತದೆ. ಅಷ್ಟರೊಳಗೆ ಆಲ್ರೆಡಿ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗಾ ತಾಲೂಕು ಬೀರ್ಲದಿನ್ನಿಯಲ್ಲಿ ಇಪ್ಪತ್ತೈದು ಎಕರೆ ಲ್ಯಾಂಡ್ ಖರೀದಿ ನಾವೇ ಮಾಡಿಸಿದ್ದೀವಿ. ಆಲ್ರೆಡಿ ಲ್ಯಾಂಡ್ ಖರೀದಿ ಆಗಿದೆ. ಇನ್ನೂ ಒಂದು ತಿಂಗಳಲ್ಲಿ ಈ ಫ್ಯಾಕ್ಟ್ರಿಗೆ ಎಲ್ಲ ಲೈಸೆನ್ಸ್ ಎಲ್ಲ ರೆಡಿ ಆಗ್ತಾಯಿದೆ. ಇನ್ನು ಒಂದು ಆರು ತಿಂಗಳಲ್ಲಿ ಫ್ಯಾಕ್ಟ್ರಿ ರೆಡಿ ಆಗ್ತದೆ. ಅದಕ್ಕೆ ದಯಮಾಡಿ ರೈತರಲ್ಲಿ ನಾನು ಮನವಿ ಮಾಡ್ಕೊತೀನಿ, ನಾವು ರೈತರಾಗಿ ನಾವು ಬರೀ ಇದೇ ರೀತಿ ಸಣ್ಣ ಸಣ್ಣ ಬೆಳೆಗಳನ್ನು ಬೆಳೆದು ಮಾರ್ಕೆಟ್ನಲ್ಲಿ ನಾವು ಫೇಲ್ಯೂರ್ ಆಗ್ತೀವಿ, ಆಮೇಲೆ ಲಾಭದಾಯಕ ಆಗ್ತೀವಿ. ಹಿಂಗಾಗಿ ಒಂದು ಗಟ್ಟಿಮುಟ್ಟಾಗಿರ್ತಕ್ಕಂಥ ಬೆಳೆ ಸಿಗಲಾರದ ಕಾರಣ ಇಂಥ ಬೆಳೆಗೆ ರೈತರು ಮನಸ್ಸು ಮಾಡಬೇಕು, ಇಂಥ ಬೆಳೆಯನ್ನು ಬೈಬ್ಯಾಕ್ ಇರ್ತಕ್ಕಂಥದ್ದನ್ನು ಕೈ ಹಾಕಬೇಕು, ಅದರೊಳಗೆ ಲಾಭದಾಯಕ ಮಾಡ್ಕೊಂಡು ಸಣ್ಣ ಸಣ್ಣ ರೈತರು ದೊಡ್ಡ ರೈತರು ಆಗಬೇಕು ಅನ್ನೋದು ನನ್ನ ಆಸೆ.
ಸರ್, ಈಗ ಹದಿನೈದು ತಿಂಗಳ ಬೆಳೆ ಇರಿ ಸರ್, ಅದು ಎಷ್ಟು ಎಕರೆದಲ್ಲಿ ಬೆಳೆದ್ರಿ?
ನಾನೀಗ ಆಲ್ರೆಡಿ ಒಂದು ಎಕರೆದಲ್ಲಿ ಮುನ್ನೂರು ಗಿಡ ಹಾಕಿದ್ದೀನಿ.
ಹ್ಞೂ
ಒಂದು ಸಸಿ ಇನ್ನೂರೈವತ್ತು ರೂಪಾಯಿದಂಗೆ ನಾನು ಎಪ್ಪತ್ತೈದು ಸಾವಿರ ಕೊಟ್ಟು ಖರೀದಿ ಮಾಡಿದ್ದೀನಿ. ಅದಕ್ಕೆ ಔಷಧ ಗೊಬ್ಬರ ಅವರೆಲ್ಲ ಕೊಡ್ತಾರೆ. ಟೋಟಲ್ ಒಂದು ಎಕರೆಗೆ ಒಂದು ಲಕ್ಷ ಖರ್ಚು ಬರ್ತದೆ ಸರ್.
ಸರ್, ಇನ್ನು ಎಷ್ಟು ವರ್ಷಕ್ಕೆ ಇದು ಫಸಲು ನಿಮಗೆ ಕೈ ಸಿಗೋದು?
ನಮ್ಗೆ ಇನ್ನೂ ಹದಿನೈದು ತಿಂಗಳಲ್ಲಿ ಫಸಲು ಬರ್ತದೆ ಸರ್.
ಬರ್ತ ಸರ್.
ಬರ್ತದೆ ಬರ್ತದೆ.
ಹಾಂ ಹಾಂ ಅಂದ್ರೆ ಸರ್, ಈ ಫ್ಲೋರ್ಜಾ ಕಂಪ್ನಿಯಿಂದ ನೀವು ಫಸ್ಟ್ನೇ ಇವರೇ ನೀವು ಕಸ್ಟಮರ್. ಹ್ಞೂ
ಹೌದು, ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಬೈಬ್ಯಾಕ್ ಅಗ್ರಿಮೆಂಟು ಹಲಸಿನಿಂದ ಮಾಡ್ಕೊಂಡಿದ್ದಂದರೆ ನಾನೇ ಫಸ್ಟ್ ಅಂತ ನನಗೆ ಪಕ್ಕ.
ಸರ್, ನಿಮ್ಮ ಮಣ್ಣು ಎಂಥದ್ದು
ಮಣ್ಣು ರೆಡ್ ಸೈಡಲ್ಲಿದೆ.
ಸರ್? ಈ ರೆಡ್ ಸಾಯಿಲು, ಬ್ಲಾಕ್ ಸಾಯಿಲು ಯಾವ ಥರ ನಿಮ್ಗೆ ಏನಾರ?
ಇಲ್ಲ, ಅದು ಅದೇನು ಆ ಥರ ಏನಿಲ್ಲ. ಒಂದು ಬ್ಲಾಕ್ ಸಾಯಿಲ್ ಇದ್ರೂ ಬೆಳಿತೈತಿ, ಕೆಂಪು ಸ ಕೆಂಪು ಮಣ್ಣಿದ್ರು ಬೆಳಿತೈತಿ, ಏನು ತೊಂದರೆ ಇಲ್ಲ. ನಾನು ಅನುಭವ ಪ್ರಕಾರ ಏನಂದರೆ ಸೌಳು ಭೂಮಿ ಸ್ವಲ್ಪ ಅಗದಿ ಇದಿತ್ತು ಅಂತ ಹೋಗ ಅವು ಬೆಳೆಯಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ಅನಿಸ್ತದೆ.
ಅಂದ್ರೆ ಸರ್, ಜವಳು ಇರೋಂಥ ಭೂಮಿ ಲೇಟಾಗಿ.
ಜವಳು ಜವಳಿರೋಂಥ ಭೂಮಿನೂ ಬರ್ತೈತೆ. ಯಾಕಂದರೆ ಅಲ್ಲಿ ನಾವು ಕೆಂಪು ಮಣ್ಣು ತುಂಬ್ಕೊಂಡು ಅದಕ್ಕೆ ಸಾವಯವ ಗೊಬ್ಬರ ಮೇಂಟೈನ್ ಮಾಡಿದ್ರೆ ಅಲ್ಲಿನೂ ಸಕ್ಸಸ್ ಆಕತ್ತೆ.
ಹ್ಞೂ
ಇದು ಕಾಡು ಬೆಳೆ, ಇದು ಆ್ಯಕ್ಚುಲಿ ಇದೇನು ಸಣ್ಣದಿದ್ದಾಗ ಅಷ್ಟೇ ಸ್ವಲ್ಪ ಮೇಂಟೆನೆನ್ಸ್ ತೊಗೊಂತ ಹೊರ್ತು ನಾಳೆ ಬಂದ ಬರ್ತಾ ಬರ್ತಾ ನೀರಿನ ಅಂಶನೂ ಕಡಿಮೆ ಇದಕ್ಕೆ, ನೀರು ಭಾಳ ಬೇಕಾಗಿಲ್ಲ ನಾಳೆ ದೊಡ್ಡದಾದ್ಮೇಲೆ. ಈ ಸಣ್ಣದಿದ್ದಾಗ ಅಷ್ಟೇ ಸ್ವಲ್ಪ ನೀರು ತೊಗೊಂತತ್ತೆ ಅಷ್ಟೇ, ಒಂದು ಎರಡು ವರ್ಷ.
ಎರಡು ವರ್ಷ.
ಆಮೇಲೆ ದೊಡ್ಡದಾದಾಗೆಲ್ಲ ಅದ್ರ ನೀರಿನ ಅವಶ್ಯಕತೆ ಇಲ್ಲ. ಇನ್ನೊಂದು ಹೇಳ್ತಾರೆ ಹಿರಿಯರು, ಹಲಸಿನ ಗಿಡ ಇದ್ದಲ್ಲೇ ನೀರು ಗ್ಯಾರಂಟಿ, ನೀರು ಬೋರ್ ಬೀಳ್ತಾವಂತಂದೇಳಿ. ಅದು ಒಂದು ಪಕ್ಕ ಆಗಿದೆ. ಅದು ಕೋಲಾರ ಸೈಡು ಎರಡು ಸಾವಿರ ಫೂಟು ನೀರು ಬೋರ್ ಹಾಕ್ಸಕತ್ತಾರ, ಅಲ್ಲಿ ಕೋ ಅದ್ಭುತ ಈಗ ಹಲಸಿನ ಬೆಳೆಯಕತ್ತಾರ. ಯಾಕಂದ್ರೆ ನೀರು ಆ ಹಲಸಿದ್ದಲ್ಲಿ ನೀರು ಬೋರ್ ಬೀಳುತ್ತೆ ಅನ್ನೋದು ಗ್ಯಾರಂಟಿ ಆಗಿದೆ ಆ ಕೋಲಾರ ಭಾಗದ ಜನರಿಗೆ.
ಹಂಗಲ್ಲಿ
ಅಂದ್ರೆ ಸರ್, ಇದು ಅಂತರ್ಜಲ ಏನಾರ ಡೆವಲಪ್ಮೆಂಟ್ ಮಾಡುತ್ತಾ?
ಅಂತರ್ಜಲ ಗ್ಯಾರಂಟಿ ಡೆವಲಪ್ ಮಾಡ್ತಾ, ಇದು ನೂರಕ್ಕೆ ನೂರು ಸತ್ಯ ಅಂತ ನಮ್ಮ ಕೋಲಾರ ಭಾಗದ ರೈತರೇ ಹೇಳ್ತಾರೆ ಸರ್. ಸ್ವ ನೀವು ನಮ್ಮ ಎಲ್ಲಿ ಹಳೆ ಗಿಡ ಈಗ ಏನದಾವಲ್ಲ, ಹಿಂದೆ ನಾವು ಎಲ್ಲೆಲ್ಲಿ ನಮ್ಮ ಹಲಸಿನ ಗಿಡ ಅದಾವ ಅಲ್ಲಿ ಬೋರ್ ಹಾಕ್ಸದಲ್ಲಿ ನೀರು ಬಿದ್ದಾವ ಅಂತ ಹೇಳ್ತಾರೆ ರೈತರು.
ಸರ್, ಈ ಇದು ತಾಯಿ ಹೈಬ್ರಿಡ್ ಅವ್ರದ್ದು ಜವಾರಿ.
ಹಾಂ, ಈಗ ತಾ ಜ ತಾಯಿ ಹೈಬ್ರಿಡ್ ಅಂದರೆ ಇದು ಹನ್ನೆರಡು ತಿಂಗಳು ಕ್ರಾಪ್ ಕೊಡ್ತಕ್ಕಂಥ ಬೆಳೆ ಇದು. ಅದು ಜವಾರಿ ಏನಪ್ಪ ವರ್ಷಕ್ಕೆ ಒಂದು ಸಲ ಬರುತ್ತೆ ಅದು, ಯಾಕಂದ್ರೆ ಮಾರ್ಕೆಟಿಂಗ್ ಮಾಡೋಕ್ಕೆ ಆಗಲ್ಲ ಅದು ಅಷ್ಟು. ಇದು ಹನ್ನೆರಡು ತಿಂಗಳು ಕೊಡೋದ್ರಿಂದ ರೈತರಿಗೆ ಇದು ನಮ್ಗೆ ಲಾಭದಾಯಕ, ಕಮರ್ಷಿಯಲ್ ಬೆಳೆ ಆಗಿರೋದ್ರಿಂದ ಲಾಭದಾಯಕ ಆಗುತ್ತೆ.
ಸರ್, ಆಗ ನೀವು ಅಂದ್ಕೊಂಡಂಗೆ ಸರ್, ಇದು ಒಂದು ಸರಿ ಹಚ್ಚಿಂದ ಮೂರು ವರ್ಷಕ್ಕೆ ಕಾಯಿ ಬಿಡೋಕೆ ಸ್ಟಾರ್ಟ್ ಆದ್ರೆ ಎಷ್ಟು ವರ್ಷದವರೆಗೆ ನಿಮ್ಮಲ್ಲಿ?
ಇದು ಇದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬರ್ತದೆ, ಮೂವತ್ತು ವರ್ಷ ಬರ್ತದೆ.
ಮೂವತ್ತು ವರ್ಷ ಬರುತ್ತೆ.
ಈಗ ಮೂವತ್ತು ವರ್ಷ ಬರ್ತಾ ಇದು ನಮಗೆ ಬೈಬ್ಯಾಕ್ ಯಾವ ರೀತಿ ಮಾಡಿದಾರೆ ಅಂದರೆ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಅದು ಐದು ವರ್ಷಕ್ಕೊಮ್ಮೆ ಟ್ವೆಂಟಿ ಪರ್ಸೆಂಟ್ ರೇಸ್ ಮಾಡ್ತು ಅಂತಲೇ ಹೇಳಿದ್ದಾರೆ.
ಹ್ಞೂ, ಅಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗುತ್ತೆ ಸರ್.
ರಿನ್ಯೂವಲ್ ಆಗ್ತದೆ ಪದೇ ಐದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ತಾರೆ.
ಸರ್, ಈಗ ನೀವು ಮೊದಲೇದವ್ರು ಸರ್, ಈಗ ಬೇರೆ ರೈತರಿಗೆ ಯಾವ ಥರ ಪ್ರಮೋಟ್ ಮಾಡ್ಬೋದು ಸರ್?
ಹ್ಞೂ ರೈತರಿಗೆ ನನಗೆ ನನ್ನ ನಂಬರು ಈ ಕಂಪ್ನಿಯವರು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಹಾಕಿಬಿಟ್ಟಿದ್ದಾರೆ. ಇಡೀ ಸ್ಟೇಟು ಎಲ್ಲ ಕಡೆಯಿಂದ ಫೋನ್ ಬರ್ತಾಯಿದ್ದಾವೆ. ನಾನು ಕನಿಷ್ಠ ಮಾಡಿ ಎಲ್ಲ ರೈತರಿಗೂ ನಾನು ಒಬ್ಬ ರೈತಾಗಿ ಹೇಳಕತ್ತೀನಿ, ಬೆಳೀರಿ, ಇಂಥ ಒಂದು ಬೈಬ್ಯಾಕ್ ಇದರಿಂದ ನಿಮಗೆ ಮುಂದೆ ಒಳ್ಳೇದಾಗುತ್ತೆ, ಲಾಭದಾಯಕ ಆಗುತ್ತೆ. ಬೈಬ್ಯಾಕ್ ಯಾವುದಿದ್ರು ಮಾಡ್ರಿ ಅಂತ ಹೇಳ್ಬಿಟ್ಟು ನಾನು. ಇದು ಒಂದು ಹಲಸೊಂದು ಅಂತಲ್ಲ, ಬೈಬ್ಯಾಕ್ ಇರ್ತಕ್ಕಂಥವು ಯಾವುದೇ ಬೆಳೆ ಯಾರೇ ಬಂದರೂ ಕೂಡ ಅದು ಮಾಡ್ಕೊಂಡ್ರೆ ಅದರಿಂದ ಅನುಕೂಲ ಆಗುತ್ತೆ ಹೊರತು ಸುಮ್ಮನೆ ಈಗ ನಾವು ಬೆಳಿತೀವಿ, ಒಂದು ಬೆಳೆ ಲಾಭ ಆದರೆ ಎರಡು ಬೆಳೆ ಲುಕ್ಸಾನ್ ಆದ್ರೆ ಮೈ ಮನುಷ್ಯ ರೈತ ಏನು ಉಳಿಯೋಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಭಾವನೆ.
ಸರ್, ಏನಂದ್ರೆ ಬೆಳಿತೀವಿ, ಮಾರ್ಕೆಟ್ ಇರಲ್ಲ, ಈ ಬೈಬೇಕಾದ್ರೆ ಚಿಂತೆ ಇರಲ್ಲ.
ಹಾಂ, ಬೈಬೇಕಾದ್ರೆ ನಮಗೆ ಚಿಂತೆ ಇರಲ್ಲ, ಯಾಕಂದರೆ ನಮ್ಗೆ ಪಕ್ಕ ಗ್ಯಾರಂಟಿ ಇರ್ತೈತೆ. ನಾವು ಬೆಳೆದ ಅಷ್ಟೇ ಕೆಲಸ ನಮ್ಮದು, ಅದೆಲ್ಲ ಇದು ಮಾಡ್ಕೊಂಡು ಹೋಗೋದೆಲ್ಲ ಅವ್ರ ಕೆಲಸ ಇರ್ತೈತೆ.
ಹ್ಞೂ, ಮಧ್ಯವರ್ತಿಗಳೇ ಇರಲ್ಲ ಸರ್, ರೈತರಿಂದ ನೇರಾಗಿರುತ್ತೆ ಸರ್.
ಮಧ್ಯವರ್ತಿಗಳೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಇದು ಇರ್ತೈತೆ.
ಹ್ಞೂ,
ಆಮೇಲೆ ಇದಕ್ಕೆ ಶೇರ್ ಬಾಂಡ್ ಅಂತ ನಮ್ಗೆ ಇದು ಮಾಡ್ತಾರೆ, ರೈತರಿಗೆ ಸಹಿತ ಶೇರ್ ಇದು ಮಾಡಾಕ್ತಾರೆ ಕಂಪ್ನಿ ಇದು.
ಹೌದ್ರಿ ಸರ್.
ಹೌದೌದು, ಕಂಪ್ನಿ ಆಗುತ್ತಂದರೆ ನಾವು ಶೇರ್ದಾರಾಗಿ ಆ ಕಂಪ್ನಿ ನಾವು ಮಾಲೀಕರಾಗಿದ್ದಂಗೆ ಆ ಕಂಪ್ನಿಗೆ
ಸರ್, ಹಂಗಾದ್ರೆ ರೈತರಿಗೆ ಅಡ್ವಾಂಟೇಜ್ ಫಂಡ್ ಸಿಗ್ಬೋದಾ?
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಕೊಡ್ತಾರೆ ಕೊಡ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಆ ಥರ ಅಗ್ರಿಮೆಂಟ್ನಲ್ಲಿ ಹೇಳಿದ್ದಾರೆ ಅವರೆಲ್ಲ.
ಆಲ್ರೆಡಿ
ಹೌದೌದೌದು ಹೌದೌದು
ಅಂದ್ರೆ ಸರ್, ಬೆಳೆದಂಥ ರೈತರಿಗೆ ಅಷ್ಟೇ ಸೇರಿ ಕೊಡ್ತಾರ?
ಹೌದೌದೌದು, ಬೆಳೆದಂಥ ರೈತರಿಗೆ ಮಾತ್ರ ಶೇರ್, ಬೇರೆ ಬೇರೆ ಇಲ್ಲ. ಆಮೇಲೆ ನಾವು ಇನ್ನೊಂದು ಈ ಕಂಪ್ನಿಯಲ್ಲಿ ಏನು ಮಾ ಇದಾಗಿದೆ, ಸಣ್ಣ ಸಣ್ಣ ಎರಡು ಎಕರೆ ಮೂರು ಎಕರೆ ಆಗ ಬೆಳಿತಕ್ಕಂಥವ್ರಿಗೆ ಮಾತ್ರ ಕೊಡೋಣ, ಐದು ಎಕರೆ ಹತ್ತು ಎಕರೆ ದುಡ್ಡಿದ್ದವರಿಗೆ ಕೊಡ್ಬೇಕಂತ ಇಲ್ಲ, ಸಣ್ಣ ಸಣ್ಣ ರೈತರಿಗೆ ಕೊಡೋಣ ಅಂತ ಒಂದು ತೀರ್ಮಾನ ಆಗಿದೆ ಈ ಕಂಪ್ನಿಯಲ್ಲಿ.
ಹ್ಞೂ ಹ್ಞೂ ಅಂದ್ರೆ ಸಣ್ಣ ಸಣ್ಣ ರೈತರಿಗೆ.
ಸಣ್ಣ ಸಣ್ಣ ರೈತರ ಮೇಲೆ ಬರಲಿ ಅನ್ನೋದು ಒಂದು ಭಾವನೆ ಈ ಕಂಪ್ನಿಯಲ್ಲಿ.
ಹ್ಞೂ ಸರ್, ನೀವು ನೀವು ಹಾಕಿರೋಂಥ ಮಣ್ಣಾಗಿರ್ಬೋದು, ನೀರಾಗಿರ್ಬೋದು, ಯಾವ ಥರ ಇರ್ಬೋದು ನಿಮ್ಮ ತೋಟಕ್ಕೆ? ಈಗ ನೀವು ಹಲಸಿನ ಗಿಡ ಬೆಳೆದಿರಿ, ಆ ಮಣ್ಣು ಮತ್ತು ನೀರು ಸ್ವೀಟ್ ಐತ ನೀರು?
ನಮ್ಮ ನಮ್ಮದು ಗಬ್ಬೂರು ಸ ಗ್ರಾಮ, ನಮ್ಮದು ಸ್ಯಾಂಡ್ ರೆಡ್ ಸಾಯಿಲ್ ಐತೆ, ನೀರು ಸ್ವೀಟ್ ಐತೆ ನಮ್ಮದು, ಸ್ವೀಟ್ ಐತೆ ಸ್ವೀಟ್ ಐತೆ, ಏನು ತೊಂದರೆ ಇಲ್ಲ.
ಸ್ವೀಟ್ ಐತೆ ಅಂದ್ರೆ ಸಾಧ್ಯ ಸ್ವೀಟ್ ಇದ್ರೆ ಬೆಸ್ಟ್.
ಸ್ವೀಟ್ ಇದ್ರೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಸಾಲ್ಟ್ ಇರಬಾರ್ದು, ಸಾಲ್ಟ್ ಇರಬಾರ್ದು, ಸಪ್ಪು ಇರಬಾರ್ದು. ಯಾಕಂದರೆ ನೀರು ಸಾಲ್ಟ್ ಸಪ್ಪಿದ್ರೆ ಗಿಡಗಳು ಬೆಳಿಲಿಕ್ಕೆ ಭಾಳ ಸ್ಲೋ ಆಗ್ತದೆ. ಫುಲ್ ರೆಡ್ ಸಾಯಿಲ್ ಇದ್ದರೂ ಏನು ತಪ್ಪಿಲ್ಲ, ಫುಲ್ ಬ್ಲಾಕ್ ಸಾಯಿಲ್ ಇದ್ದರೂ ಏನು ತಪ್ಪಿಲ್ಲ, ಒಳ್ಳೆ ಬೆಳೆ ಬರ್ತೈತೆ. ಬಟ್ ಸೌಳು ಇರಬಾರ್ದು ನೀರಷ್ಟೇ.
ಸರ್, ಈಗ ನೀವು ಆಲ್ರೆಡಿ ಒಂದು ಕನಿಷ್ಠ ಲಕ್ಷ ಲಕ್ಷ ಖರ್ಚು ಮಾಡಿಬಿಟ್ರಿ, ಇನ್ನು ತ್ರೀ ಅಂದ್ರೆ ಇನ್ನೂ ಹದಿನೈದು ತಿಂಗಳಿಗೆ ನಿಮ್ಗೆ ಫಸಲು ಬರುತ್ತೆ ಸರ್. ಆದ್ರೆ ಯಾವ ಥರ ನಿರೀಕ್ಷೆ ಮಾಡ್ಬೋದು ಸರ್ ಪ್ರತಿ ಅಕಾಡೆಮಿಕ್ ಏರಿಯಾ?
ಸ್ಟಾರ್ಟಿಂಗ್ನಲ್ಲಿ ಅವು ಅವ್ರು ಹೇಳೋ ಪ್ರಕಾರ ಸ್ಟಾರ್ಟಿಂಗ್ನಲ್ಲಿ ನಮ್ಗೆ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗ್ಬೋದು. ವರ್ಷಕ್ಕೆ ಎರಡು ಲಕ್ಷ, ಎರಡು ಮೂ ವರ್ಷ ವರ್ಷ ಒಂದು ಎರಡು ಲಕ್ಷ ಮೂರು ಲಕ್ಷ ಜಂಪ್ ಆಗ್ತದೆ.
ವರ್ಷಕ್ಕೆ ಎರಡು ಲಕ್ಷ,
ಒಂದು ಹತ್ತು ವರ್ಷ ಅನ್ನೋದ್ರಾಗನೇ ಅವ್ರ ಪ್ರಕಾರ ಇಪ್ಪತ್ತು ಲಕ್ಷ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದರೆ ಒಂದು ಗಿಡ ಎವರೇಜ್ ಐವತ್ತು ಕಾಯಿ ಹಿಡಿದ್ರು ಕೂಡ ಒಂದು ಕಾಯಿ ನಮಗೆ ಏನಪ್ಪ ಅಂದ್ರೆ ಮಿನಿಮಮ್ ಕಡಿಮೆ ಅಂದರೆ ಐದೇ ಕೆ ಜಿ ಹಿಡಿದ್ರು ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಕೆ ಜಿ ಇಂಟು ಮೂವತ್ತು ರೂಪಾಯಿ ಅಂದರೆ ಎಷ್ಟಾಗುತ್ತೆ? ಏಳುವರೆ ಸಾವಿರ ಆಗುತ್ತೆ. ಏಳು ಏಳು ಏಳುವರೆ ಸಾವಿರ ಆಗುತ್ತೆ. ಅಂದರೆ ಏಳುವರೆ ಸಾವಿರಕ್ಕೆ ಎಷ್ಟಾಗುತ್ತೆ? ಏಳುವರೆ ಲಕ್ಷ ಆಗುತ್ತೆ, ಏಳುವರೆ ಲಕ್ಷ ಆಗುತ್ತೆ ಐವತ್ತು ಕಾಯಿಗೆ.
ಐವತ್ತು
ಆದರೆ ನೂರರಿಂದ ನೂರ ಐವತ್ತು ಕಾಯಿ ಬಿಡುತ್ತೆ ಅದು ಒಂದು ವರ್ಷಕ್ಕೆ.
ಅಂದ್ರೆ ಸರ್ ಸುಮಾರು ಡಬಲ್ ಆಗ್ಬಿಡುತ್ತೆ, ಹದಿನಾಲ್ಕು ಲಕ್ಷ ಆದಾಯ.
ಹೌದೌದು, ಅದು ಆಗುತ್ತೆ, ಆಗುತ್ತೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಈಗ ನಾನು ಹಚ್ಚಿನಿ ಅಂದ್ರೆ ಈಗ ನಂದು ಹದಿನೈದು ತಿಂಗಳಾಯ್ತಂದ್ರೆ ಕಾಯಿ ಆಲ್ರೆಡಿ ಬಿಡಾಕತ್ತಿತ್ತಲ್ಲ, ನಾನು ಕಟ್ ಮಾಡಿ ತೆಗಿತಾ ಇದ್ದೀವಿ ಕಾಯಿನ. ಸಣ್ಣ ಸಣ್ಣ ಕಾಯಿ ಆಲ್ರೆಡಿ ಬಂದಿದೆ, ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀವಿ ನಾವು.
ಸರ್, ಈಗ ನೀವು ಒಂದು ತ್ರೀ ರೈತರು ಸುಮಾರು ಇದನ್ನು ಹಚ್ಚಿಂದ ಒಂದು ಮೂರು ವರ್ಷ ಕಾಯಬೇಕು, ಮತ್ತು ಒಂದು ವರ್ಷದ ಬೆಳೆ ಅದು ಆದಾಯ ಅಂದ್ರೆ ಖರ್ಚು ವೆಚ್ಚ.
ಕಾಯ್ಬೇಕು ಕಾಯ್ಬೇಕು. ಹಾಂ, ಆ ನಡುವೆ ಏನಾರ ಇವರು ಸಣ್ಣ ಪುಟ್ಟ ಯಾವಾರ ಬೆಳ್ಕೋಬೋದು, ಸಣ್ಣ ಅಲಸಂದಿ ಹೆಸರು ಇಂಥವೆಲ್ಲ ಏನು ಬೆಳ್ಕೋಬೋದು ಅದ್ರಾಗ.
ಹ್ಞೂ ಹ್ಞೂ
ಬಟ್ ಬೇರೆ ದೊಡ್ಡ ಬೆಳೆ ಯಾವ ಬೆಳೆಯೋಕ್ಕಾಗಲ್ಲ.
ಸರ್, ನೀವು ರೆಕಮೆಂಡ್ ಮಾಡೋದು ಸರ್ ಏನೋ ದ್ವಿದಳ ಧಾನ್ಯಗಳು ಹಾಕ್ಬೇಕಾಗತ್ತಾ?
ಹ್ಞೂ, ದ್ವಿದಳ ಅದೇ ನಾನು ಹೇಳ್ದಲ್ಲ, ಇಂಥ ಕಾಳು ಕಡಿ ಅಂತಕ್ಕಂಥ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಮೆಕ್ಕೆಜೋಳ ಇಂಥವು ಹತ್ತಿ ಇಂಥವು ಯಾವ ದೊಡ್ಡ ಬೆಳೆ ಕ್ರಾಪ್ ಬೆಳೆಯೋಕ್ಕಾಗಲ್ಲ, ಆಗಲ್ಲ ಆಗಲ್ಲ.
ಆಗಲ್ಲ ಸರ್,
ಆ್ಯಕ್ಚುಲಿ ಇದು ಫ್ರೀಡಮ್ ಆಗಿ ಬೆಳಿಬೇಕಂದ್ರೆ ಸಿಂಗಲಾಗಿ ಬೆಳೆದ್ರೆ ಯೋಗ್ಯ. ಬಟ್ ದೊಡ್ಡ ಬೆಳೆ ಯಾವ ಅದ್ರಾಗ ಇದಾಗಲ್ಲ, ಸಕ್ಸಸ್ ಆಗಲ್ಲ, ಆಗಲ್ಲ ಆಗಲ್ಲ.
ಸಕ್ಸಸ್ ಆಗುತ್ತೆ ಅಂದ್ರೆ ಅದರ ಹೈಟಿಗೆ ತಕ್ಕಂಗೆ ಕೆಳಗೆ ಒಂದು.
ಹಾಂ, ಕೆಳಗಿರ್ತಕ್ಕಂಥವನ್ನ ಬೆಳೆದು ಅದನ್ನು ಲಾಭ ತಗೋಬೋದು ಒಂದು ಎರಡು ಮೂರು ವರ್ಷ.
ಹ್ಞೂ
ಆಮೇಲೆ ಅವೇ ಫಾಸ್ಟಾಗಿ ಬೆಳೆ ಹೊತ್ತಿನಾಗ ಏನು ಮಾಡೋಕ್ಕಾಗಲ್ಲ ಬೇರೆಯವರು.
ಸರ್, ಹಂಗಂದ್ರೆ ನೀವು ರೆಕಮೆಂಡ್ ಮಾಡ್ತೀರಾ ಸರ್ ಹಂಗಂದ್ರೆ ರೈತರಿಗೆ?
ರೆಕಮೆಂಡ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ನಾನು ಹೇಳೋದು ಟೋಟಲಿ ಕರ್ನಾಟಕದಲ್ಲಿ ನಮ್ಮ ರೈತರು ಮುಂದೆ ಬರ್ಬೇಕಂದ್ರೆ ಈ ಹಲಸಿನ ತಾಯಿ ಹೈಬ್ರಿಡ್ ಅಂತಕ್ಕದ್ದು ಏನೈತೆ ಬೈಬ್ಯಾಕು, ಇದನ್ನು ಮಾಡಿರಿ. ಇದರಿಂದ ಒಳ್ಳೆ ಫ್ಲೋರೋಜಾ ಕಂಪ್ನಿ ಅನ್ನೋದು ಒಂದು ಹೆಸರು ಏನೈತೆ ಅದು ಹಂಡ್ರೆಡ್ ಪರ್ಸೆಂಟ್ ಅವರು ಮಾಲಕರು ಒಳ್ಳೆ ಒಂದು ಏನಂದರೆ ರೈತರ ಮೇಲೆ ತರ್ಬೇಕನ್ನೋದೇ ಒಂದು ಭಾವನೆ ಇಟ್ಕೊಂಡು ಅದು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲೇ ಫಸ್ಟ್ ಪ್ರಥಮ ಕಂಪನಿ ಮಾಡಲಿಕ್ಕೆ ತಯಾರಾಗಿ ಬಂದಿದ್ದಾರೆ. ಇದಕ್ಕೆ ಸಾಥ್ ಕೊಡಲಿಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆ ಉಪ್ಪು ಉಕ್ಕುಂದ ಕೃಷ್ಣ ಅವರು ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ನಾವು ರೈತರು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಸಿ ಒಗಳು, ಆಮೇಲೆ ಸಂಬಂಧಪಟ್ಟಂಥ ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸಹ ಸಪೋರ್ಟ್ ಮಾಡಕತ್ತಾರೆ. ಹೀಗಾಗಿ ರೈತರು ನಾವು ಮುಂದೆ ಬರ್ಬೇಕಂದ್ರೆ ಆ ಭಯ ಪಡೋ ಅಗತ್ಯನೇ ಇಲ್ಲ ಇದ್ರ ಬಗ್ಗೆ.
ಭಯ ಪಡ ಅಗತ್ಯ ಇಲ್ಲ, ಭಯ ಪಡ ಅಗತ್ಯ.
ಇದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ, ಇದ್ರ ಬಗ್ಗೆ ಭಯ ಪಡೋ ಅವ- ಅವಶ್ಯಕತೆನೇ ಇಲ್ಲ, ಎಲ್ಲ ಪಕ್ಕ ಇದೆ ಇದ್ರ ಬಗ್ಗೆ. ಏನು.